ಯಾವ ಮನುಷ್ಯ ಕೇವಲ ಯೋಚನೆ ಮಾಡ್ತಾ ಇದ್ದಾನೆ ಅಂದರೆ ಅತಿಯಾಗಿ ಯೋಚನೆ ಮಾಡ್ತಾ ಇದ್ದಾನೆ, ಅವರು ಇದನ್ನು ಒಂದು ಮಾತನ್ನು ಕೇಳ್ಕೊಂಬಿಡಿ. ನೀವು ನಿಮ್ಮ ಜೀವನವನ್ನು ಮುಗಿಸ್ತಾ ಇದ್ದೀರಾ, ಅಂದರೆ ಅದನ್ನು ಹಳ್ಳ ಹಿಡಿಸ್ತಾ ಇದ್ದೀರಾ, ವೇಸ್ಟ್ ಮಾಡ್ತಾ ಇದ್ದೀರಾ, ನಿಮ್ಮನ್ನು ನೀವು ಕೊಲ್ತಾ ಇದ್ದೀರಾ. ಯಾಕೆ ಹೇಳ್ತಾ ಇದ್ದೀನಿ ನೋಡಿ. ಯಾಕಂದರೆ ಸೈನ್ಸ್ ಹೇಳುತ್ತೆ, ಯಾರು ಕಡಿಮೆ ಯೋಚನೆ ಮಾಡ್ತಾರೆ ಅವರ ಬ್ರೈನ್ ಏನಿದೆಯಲ್ಲ, ಅವರ ತಲೆ ತುಂಬಾ ಒಳ್ಳೆಯದಿರುತ್ತೆ ಮತ್ತು ಒಳ್ಳೆಯದಾಗಿ I Q ಇರುತ್ತದೆ. ಅವರು ಯಾರು ತುಂಬಾ ಜಾಸ್ತಿ ಯೋಚನೆ ಮಾಡ್ತಾ ಇರ್ತಾರೆ ಅವರ I Q ಕಡಿಮೆ ಆಗ್ತಾನೇ ಇರುತ್ತದೆ. ಈ ವಿಡಿಯೋನ ಪೂರ್ತಿ ನೋಡಿ, ಸ್ವಲ್ಪ ಸ್ಕಿಪ್ ಮಾಡಬೇಡಿ. ಆಮೇಲೆ ನೀವೇ ನನಗೆ ಹೇಳ್ತೀರಾ ಕಮೆಂಟ್ನಲ್ಲಿ, ಏನು ಹೆಲ್ಪ್ ಮಾಡಿದ್ಯಪ್ಪ ಗುರು, thank you ಅಂತ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಒಬ್ಬರು ಸ್ಟೂಡೆಂಟ್ ಆಗಿರ್ಬೋದು, ಅಥವಾ ಜಾಬ್ ಮಾಡ್ತಿರ್ಬೋದು, ಅಥವಾ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು. ಆದರೆ ನೀವು ಇಪ್ಪತ್ನಾಲ್ಕು ಗಂಟೆ ಕೇವಲ ಅತಿಯಾಗಿ ಯೋಚನೆ ಮಾಡ್ತಾ ಇರ್ತೀರಾ. ಒಂದು ಯೋಚನೆ ಮಾಡ್ತಿರ್ತೀರಾ, ಅದ್ರ ಜೊತೆನೇ ಇನ್ನೊಂದು ಯೋಚನೆ ಬರ್ತೈತೆ. ಯಾಕೆ ಈ ರೀತಿ ಯೋಚನೆ ಮಾಡ್ತಾ ಇರ್ತೀರಾ ನೀವು ಗೊತ್ತಾ ನಿಮಗೆ? ಮೊದಲನೇದು, ಈ ಯೋಚನೆಗಳು ಯಾಕೆ ನಿಮ್ಮ ತಲೆಯಲ್ಲಿ ಬರುತ್ತದೆ ಗೊತ್ತಾ? ಅದು ಟೆನ್ಷನು ಮೊದಲು. ಮತ್ತು ನೀವು ಈಗ ನೀವು ಸ್ಟೂಡೆಂಟ್ ಇದ್ದರೆ ನಿಮಗೆ ಎಕ್ಸಾಮ್ ಟೆನ್ಷನು, ಕಾಲೇಜ್ದು ಟೆನ್ಷನು, ಅಥವಾ ನೀವು ಒಬ್ಬ ಫ್ಯಾಮ್ಲಿ ಮ್ಯಾನ್ ಆಗಿದ್ದರೆ ನಿಮಗೆ ಫ್ಯಾಮ್ಲಿ ಟೆನ್ಷನು, ಬಿಸ್ನೆಸ್ ಹೇಗೆ ಮಾಡಬೇಕು ಅದರ ಟೆನ್ಷನು. ನೀವು ಕೇವಲ ಟೆನ್ಷನ್ ಇರುತ್ತೆ, ಅದಕ್ಕೋಸ್ಕರ ನೀವು Over Thinking ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಮೊದಲನೇದು, ನಾವು ಮನುಷ್ಯರು ಕೇವಲ ಯೋಚನೆ ಮಾಡ್ತಾನೆ ಇರ್ತೀವಿ ಪ್ರತಿಯೊಂದು ಸೆಕೆಂಡು. ಒಂದು ಸೆಕೆಂಡ್ ಆಗಿರುತ್ತೆ, ಮತ್ತೊಂದು ಸೆಕೆಂಡ್ ಮತ್ತೊಂದು ಯೋಚನೆ, ಮತ್ತೊಂದು ಯೋಚನೆ. ಯಾಕೆ ಮಾಡ್ತಾ ಇರ್ತೀವಿ ಅಂದರೆ ನಾವು ಕೇವಲ ಖುಷಿಯನ್ನು ಹುಡುಕ್ತಾ ಇರ್ತೀವಿ ಯೋಚನೆಯಲ್ಲಿ. ಈ ಟೆನ್ಷನ್ನಿಂದ ಒಂದು ಎಕ್ಸೇಪ್ ಆಗೋಕ್ಕೆ ಒಂದು ದಾರಿ ಅಂದರೆ ಹೀಗಾದರೆ ಹೀಗೆ ಮಾಡ್ಬೋದು, ನಾನು ಹೀಗೆ ಮಾಡ್ಕೋಬೇಕು, ಹಾಗೆ ಮಾಡ್ಕೋಬೇಕು, ಇಲ್ಲಾಂದರೆ ಒಂದು ಕೆಟ್ಟ ಕೆಟ್ಟ ಯೋಚನೆನೂ ಮಾಡ್ತಾನೆ ಇರ್ತೀವಿ ನಾವು. ಆದರೆ ಸ್ನೇಹಿತರೆ, ಸೈನ್ಸ್ ಹೇಳುತ್ತದೆ ತುಂಬಾ ಯೋಚನೆ ಮಾಡೋದ್ರಿಂದ ನಿಮ್ಮ ಬ್ರೈನ್ನ ನ್ಯೂರಾನ್ಸ್ ಏನಿರುತ್ತೆ ಅದು ಕೇವಲ ಸ್ಲೋ ಆಗ್ತಾ ಇರುತ್ತೆ ಮತ್ತು ನಿಮಗೆ ಡಿಪ್ರೆಷನ್ ಆಗ್ತಾ ಇರುತ್ತೆ ಮತ್ತು ನಿಮ್ಮ ಬ್ರೈನ್ ಏನಿದೆಯಲ್ಲ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಕಡಿಮೆ ಮಾಡುತ್ತದೆ. ಅದು ತುಂಬಾ ವೀಕ್ ಆಗ್ತಾನೇ ಬರುತ್ತದೆ. ಇದರಿಂದ ನೀವು ಯಾವತ್ತೂ ಖುಷಿನೇ ಪಡಲ್ಲ, ಕೇವಲ ಟೆನ್ಷನಲ್ಲಿ ಇರ್ತೀರಾ ಮತ್ತು ನಿಮ್ಮ ಫೇಸ್ ಏನಿರುತ್ತೆ ಎಲ್ಲ ಡಲ್ ಆಗೇ ಇರುತ್ತದೆ. ಸೊ ಮೊದಲು ನಾನು ನಿಮಗೆ ಒಂದು ಸ್ಟೋರಿ ಹೇಳ್ತೀನಿ ಕೇಳಿ. ಒಬ್ಬ ಹುಡುಗ ಇರ್ತಾನೆ, ಹ್ಯಾರಿ ಹುಡಿನಿ ಅಂತ. ಇವನು ಈ ರೀತಿಯ ಟ್ಯಾಲೆಂಟೆಡ್ ವ್ಯಕ್ತಿ ಇರ್ತಾನೆ ಗೊತ್ತಾ? ಯಾವ ರೀತಿ ಟ್ಯಾಲೆಂಟ್ ಅಂದರೆ, ಇವನು ಇಡೀ ಜಗತ್ತಿನಲ್ಲಿ ಒಂದು ಯಾವುದೇ ಜೈಲಿನಲ್ಲಿ ಇವನಿಗೆ ಹಾಕಿದರೂ ಅದನ್ನು ಇವನು ಓಪನ್ ಮಾಡ್ಕೊಂಡು ಬಂದುಬಿಡ್ತಾನೆ. ಆಟೋಮೆಟಿಕ್ಕು ಆಟೋಮೆಟಿಕ್ ಲಾಕ್ ಓಪನ್ ಮಾಡ್ತಾನೆ, ಯಾವನಿಗೆ ಗೊತ್ತೇ ಆಗಲ್ಲ. ಎಲ್ಲ ಜೈಲರ್ಗಳು ಅಲ್ಲಿ ಕಮಿಷನರ್ಗಳು ಎಲ್ಲ ಟೆನ್ಷನಲ್ಲಿ ಇರ್ತಾರೆ. ಎಲ್ಲಿ ಬೇಕಾದರೂ ಇವನಿಗೆ ಲಾಕಪ್ನಲ್ಲಿ ಹೋಗಿದ್ರು, ಯಾವ ಜೈಲಲ್ಲಿ ಹೋಗಿದ್ರು ಆ ಲಾಕ್ ಓಪನ್ ಮಾಡ್ತಾನೆ ಇವನು ಹೇಗೆ ಅಂತ ಇವನಿಗೆ ಗೊತ್ತೇ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಇವನ ಮೇಲೆ ಸ್ವಲ್ಪ ಸೈನ್ಸ್ಗಳು ಸೈಂಟಿಸ್ಟ್ಗಳು ಬಂದು ಟೆಸ್ಟ್ ಮಾಡ್ತಾರೆ. ಏನು ಮಾಡ್ತಾರೆ ಗೊತ್ತಾ? ಅವನಿಗೆ ಹೇಳ್ತಾರೆ, ಅವ್ನು ಸ್ವಲ್ಪ ಚೆಕ್ ಅದು ಮಾಡ್ತಾರೆ. ಅವನು ತನ್ನ ಬೆಲ್ಟ್ ಇರುತ್ತಲ್ಲ, ಬೆಲ್ಟ್ನಲ್ಲಿ ಒಂದು ಕಬ್ಬಿಣದ ಒಂದು ಸ್ಮಾಲು ಕಡ್ಡಿ ಇಡ್ತಾನೆ ಅವ. ಆದರೆ ಸ್ಮಾಲ್ ಕಡ್ಡಿ ಥರದಿಂದ ಯಾವ ಲಾಕ್ ಸದಕ್ಕೆ ಇವನು ಓಪನ್ ಮಾಡ್ತಾನೆ ಇರ್ತಾನೆ ಪ್ರತಿ ಸಲ. ಅಷ್ಟು ಇವನ ಮೇಲೆ ಅವನಿಗೆ ಕಾನ್ಫಿಡೆಂಟ್ ಇರುತ್ತದೆ. ಅದಕ್ಕೋಸ್ಕರ ಈಗ ಒಬ್ಬ ಏನು ಮಾಡ್ತಾನೆ, ಅದರಲ್ಲಿ ಒಬ್ಬ ಸೈಂಟಿಸ್ಟು ಇವನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಬೇಕಂತ ಒಂದು ಜೈಲಿಗೆ ಹಾಕ್ತಾನೆ ಅವನಿಗೆ. ಆ ಜೈಲಿಗೆ ಹಾಕೋ ಹೋಗ್ತಾನೆ, ಹೇಳ್ತಾನೆ. ಆವಾಗ ಸೆಕ್ಯೂರಿಟಿ ಗಾರ್ಡ್ ಅವನಿಗೆ ಹೇಳ್ತಾ ಇರ್ತಾನೆ, ನೋಡು ನೀ ಈ ಜೈಲಿನಿಂದ ತಪ್ಸ್ಕೊಳಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಇದು ಇಡೀ ಜಗತ್ತಿನಲ್ಲಿ ಇಂಥ ಲಾಕರೇ ಇಲ್ಲ ಮತ್ತು ಇದು ಇಷ್ಟು ಖತರ್ನಾಕ್ ಆಗಿದೆ ಅಂದ್ರೆ ಗೊತ್ತಾ, ಇದನ್ನು ಓಪನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಇದು ನಾವು ರೆಡಿ ಮಾಡಿದ್ದೀವಿ ಮತ್ತು ಇಡೀ ಜಗತ್ತಿನ ಎಲ್ಲ ಸೈಂಟಿಸ್ಟ್ಗಳು ಬಂದು ಇದನ್ನು ರೆಡಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸೊ ಅವನಿಗೆ ಜೈಲ್ ಒಳಗೆ ಹಾಕ್ತಾರೆ.
ಜೇರ್ ಒಳಗೆ ಹಾಕಿದ ತಕ್ಷಣ ಹೇಗೆ ಅವನು ತನ್ನ ಬೆಲ್ಟಿಂದ ಒಂದು ಕಬ್ಬಿಣದ ಕಡ್ಡಿ ತೆಗಿತಾನೆ, ಅದನ್ನು ಓಪನ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ ಇರ್ತಾನೆ. ಅದು ಓಪನೇ ಆಗಲ್ಲ. ಅದು ಓಪನ್ ಆಗಲ್ಲ, ಇವನಿಗೆ ತಲೆ ಕೆಟ್ಟುಬಿಡುತ್ತದೆ. ಏನು ಮತ್ತೆ ಅದನ್ನು ಟ್ರೈ ಮಾಡ್ತಾನೆ ಮಾಡ್ತಾನೆ, ಒಂದು ತಾಸು ಎರಡು ತಾಸು ಮಾಡ್ತಾನೆ, ಇದು ಓಪನೇ ಆಗಲ್ಲ. ಸಿಟ್ಟು ಬಂದುಬಿಡುತ್ತೆ ಅವನಿಗೆ, ಈ ಲಾಕರ್ ನನ್ನ ಕೈಲಿ ಓಪನ್ ಮಾಡೋಕ್ಕಾಗಲ್ಲ ಅಂತ. ಅದಕ್ಕೋಸ್ಕರ ಜ ತನ್ನ ಮುಷ್ಟಿ ಮಾಡಿ ಆ ಲಾಕರ್ಗೆ ಜೋರಾಗಿ ಹೊಡೆದು ಬಿಡ್ತಾನೆ. ನೋಡ್ತಾನೆ, ಅದು ಓಪನೇ ಇರುತ್ತದೆ, ಅದು ಲಾಕೇ ಇರಲ್ಲ. ವಿಚಿತ್ರವಾಗಿಬಿಡ್ತಾನೆ ಅವನು. ಈಗ ನೀವು ಯೋಚನೆ ಮಾಡ್ತಿರ್ಬೋದು, ಯಾಕೆ ಇವನ ಜೊತೆ ಹೀಗೆ ಆಯಿತು ಅಂತ. ಯಾಕೆ ಇವನು ಆ ಲಾಕನ್ನು ಸರಿಯಾಗಿ ನೋಡೇ ಇಲ್ಲ? ಯಾಕೆ ನೋಡಿಲ್ಲ ಗೊತ್ತಾ? ಇವನ ತಲೆಯಲ್ಲಿ ಎಲ್ಲರೂ ಏನು ತುಂಬಿಟ್ಟಿದ್ರು ಗೊತ್ತಾ? ಆ ಸೆಕ್ಯೂರಿಟಿ ಗಾರ್ಡ್ ಇದ್ದರು, ಸೈಂಟಿಸ್ಟ್ಗಳು ಇರ್ಬೋದು, ಅವ್ರು ಇವನಿಗೇನು ಹೇಳಿದ್ರು ಗೊತ್ತಾ? ಇದು ಇಡೀ ಜಗತ್ತಿನಲ್ಲಿ ಇಂಥ ಲಾಕರೇ ನಾವು ಇಲ್ಲೇ ಇಲ್ಲ, ಅಂಥ ಲಾಕರನ್ನು ನಾವು ನಿಮಗೆ ರೆಡಿ ಮಾಡಿದೀವಿ ಅಂತ ಇವನ ತಲೆಯಲ್ಲಿ ಅವ್ರು ಹಾಕಿಬಿಟ್ರು. ಅದೇ ಇವನು ಮಾಡಿದ್ದು ಮಿಸ್ಟೇಕು. ಇವನು ಲಾಕನ್ನು ಚೆಕ್ಕೇ ಮಾಡಿಲ್ಲ. ಇವನ ತಲೆಯಲ್ಲಿ ಕೇವಲ ಅದೇ ನಡೀತಾ ಇತ್ತು, ಈ ಲಾಕರು ಇಡೀ ಜಗತ್ತಿನಲ್ಲಿ ತುಂಬಾ ಸ್ಟ್ರಾಂಗ್ ಇರೋ ಲಾಕರು, ಇಂಥ ಲಾಕರ್ ಓಪನ್ ಇಲ್ಲ ಅಂತ. ಅದಕ್ಕೋಸ್ಕರ ಅವನು ಮೆಂಟಲಿ ತನ್ನನ್ನು ತಾನೇ ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದ. ಅದರಿಂದ ಅವನ ತಲೆಯಲ್ಲಿ ಕೇವಲ ಒಂದೇ ವರ್ಡ್ ನಡೀತಾ ಇತ್ತು, ಇಡೀ ಜಗತ್ತಿನಲ್ಲಿ ಇದು ಬೆಸ್ಟ್ ಲಾಕರು, ಇಂಥ ಲಾಕರೇ ಇಲ್ಲ. ಅದಕ್ಕೋಸ್ಕರ ಅವನು ತನ್ನನ್ನು ತಾನೇ ಈ ರೀತಿ ಡಿಪ್ರೆಷನ್ ಮಾಡ್ಕೊತ ಯೋಚನೆ ಯೋಚನೆಯಲ್ಲಿ ಒಳಗೆ ಹೋಗ್ತಾ ಇದ್ದ. ಆ ಸೈಂಟಿಸ್ಟ್ಗಳು ಮಾಡಿದ್ದ ಕೆಲಸನೇ ಇದು. ಏನು ಮಾಡಿದ್ರು ಗೊತ್ತಾ? ಅವರು ಅದನ್ನು ಲಾಕೇ ಮಾಡಿಲ್ಲ. ಅವರು ಲಾಕ್ ಏನೇನು ಮಾಡಿದ್ರು ಗೊತ್ತಾ? ಈ ಇವನ ಬ್ರೈನಲ್ಲಿ ಲಾಕ್ ಫಿಟ್ ಮಾಡಿಬಿಟ್ರು. ಏನು ಹೇಳಿದ್ರು ಗೊತ್ತಾ? ಇದು ಲಾಕ್ ಇದೆ, ಇದು ಈ ರೀತಿಯ ಸ್ಟ್ರಾಂಗ್ ಲಾಕ್ ಇದೆ, ಇದನ್ನು ಯಾರೂ ಓಪನೇ ಮಾಡೋಕ್ಕಾಗಲ್ಲ. ಈ ರೀತಿಯ ಲಾಕ್ ಸಿಸ್ಟಮನ್ನು ಅವನ ತಲೆಯಲ್ಲಿ ಹಾಕಿದ್ರು ಅವರು. ಅದಕ್ಕೋಸ್ಕರ ಇವನ ಕೈಯಲ್ಲಿ ಅದನ್ನು ಓಪನ್ ಮಾಡೋಕ್ಕೇ ಆಗಿಲ್ಲ. ಹೀಗೆ ಪ್ರತಿಯೊಬ್ಬ ಮನುಷ್ಯ ಏನು ಮಾಡ್ತಾನೆ ಗೊತ್ತಾ? ಕೇವಲ Over Thinking ಅಂದರೆ ಕೇವಲ ತುಂಬಾ ಯೋಚನೆ ಮಾಡೋದು. ಆ ಹೇಗೆ ಆ ವ್ಯಕ್ತಿ ತುಂಬಾ ಯೋಚನೆ ಮಾಡ್ತಾ ಇದ್ದಾನ ಓಡಿ ನೀನು ನೀವು ನಿಮ್ಮ ಜೀವನದಲ್ಲಿ ನೈಂಟಿ ಫೈವ್ ಪರ್ಸೆಂಟೇಜ್ ಏನು ಬೆಳಿಗ್ಗೆ ಆಗುತ್ತೆ ಅಲ್ಲ, ಕೇವಲ ಎಪ್ಪತ್ತೈದು ಸಾವಿರ ಯೋಚನೆಗಳು ಒಂದು ದಿನಕ್ಕೆ ನಿಮ್ಮ ತಲೆಯಲ್ಲಿ ಬರ್ತಾ ಇರ್ತವೆ. ಇದು ಸೈನ್ಸ್ ಹೇಳುತ್ತೆ. ಅದರಲ್ಲಿ ತೊಂಬತ್ತೈದು ಪರ್ಸೆಂಟೇಜ್ ಕೇವಲ ವೇಸ್ಟ್ ಯೋಚನೆ ಬರ್ತಾ ಇರ್ತವೆ. ಆದರೆ ನೀವು ಅತಿಯಾಗಿ ಯೋಚನೆ ಮಾಡ್ತಾನೇ ಇರ್ತೀರಾ, ಮಾಡ್ತಾನೇ ಇರ್ತೀರಾ. ಈಗ ಯಾಕೆ ಈ ರೀತಿ ನೀವು Over Thinking ಮಾಡ್ತೀರೋ ಗೊತ್ತಿಲ್ಲ? ನೈಂಟಿ ಫೈವ್ ಪರ್ಸೆಂಟೇಜ್ ವೇಸ್ಟ್ ಯಾಕಿರುತ್ತೆ ಗೊತ್ತಾ? ಅದು ನಿಮಗೆ ಸಂಬಂಧ ಇರಲ್ಲ, ಏನೂ ಸಂಬಂಧ ಇರಲ್ಲ. ಕೇವಲ ಐದು ಪರ್ಸೆಂಟೇಜ್ ನಿಮಗೆ ಇಂಪಾರ್ಟೆಂಟ್ ಇರುತ್ತೆ. ಈಗ ನೀವು ಸ್ಟೂಡೆಂಟ್ ಇದ್ದೀರ ಅಂತ ತಿಳ್ಕೊರಿ, ಕೇವಲ ನಿಮಗೆ ಏನು ಇರುತ್ತೆ ತಲೆಯಲ್ಲಿ? ಕೇವಲ ನಿಮ್ಮ ಸ್ಟಡಿ ಇರಬೇಕು. ಆದರೆ ನಿಮ್ಮ ತಲೆಯಲ್ಲಿ ಸ್ಟಡಿ ಇರಲ್ಲ, ಸಾವಿರಾರು ಯೋಚನೆ ಮಾಡ್ತಾನೇ ಇರ್ತೀರ ನೀವು. ಈಗ ನೀವು ಒಬ್ಬ ಬಿಸ್ನೆಸ್ ಮ್ಯಾನ್ ಇದೆ ಅಂತ ತಿಳ್ಕೊರಿ, ಕೇವಲ ಬಿಸ್ನೆಸ್ ಬಗ್ಗೆ ಒಂದು ಗೋಲ್ ಇರಲ್ಲ ನಿಮ್ಮ ತಲೆಯಲ್ಲಿ, ಅತಿಯಾಗಿ ಬೇರೆ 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 ಬೇರೆನೇ ಯೋಚನೆ ಮಾಡ್ತಿರ್ತೀರ ನೀವು. ಈಗ ನೀವು ಮೊಬೈಲ್ ಓಪನ್ ಮಾಡಿದೆ ಅಂತ ತಿಳ್ಕೊರಿ, ಈಗ ಕ್ರಿಕೆಟ್ ನೋಡ್ತಾ ಇದ್ದೀರ ಅಂತ ತಿಳ್ಕೊರಿ, ನೀವು ಕ್ರಿಕೆಟ್ ಬಗ್ಗೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಫಿಲ್ಮ್ ಬಗ್ಗೆ ಅಂದರೆ ಫಿಲ್ಮ್ ನೋಡ್ತೀರಾ. ಒಂದು ರೀತಿ ಒಂದು ರೀತಿ ನಿಮ್ಮ ನೀವೇ ಕ್ವಶನ್ ಮಾಡ್ಕೋಂತ ಮಾಡ್ಕೋಂತ ನಿಮ್ಮ ಜೀವನವನ್ನು ನೀವು ಕಳೀತಾನೆ ಇರ್ತೀರಾ. ಹೀಗೆ ನೀವು Over Thinking ಮಾಡೋಕ್ಕೆ ಸ್ಟಾರ್ಟೇ ಮಾಡ್ತಿರ್ತೀರ.
ಈಗ ಒಂದು ಸ್ಟೂಡೆಂಟ್ ಎಕ್ಸಾಮ್ ಅಂತ ತೊಗೋಣ. ಸ್ಟೂಡೆಂಟ್ ಕೆಲಸ ಏನಿರುತ್ತೆ ನಾನು ಹೇಳಿದೆಲ್ಲ, ಕೇವಲ ಎಕ್ಸಾಮ್ಸ್ ಅಂತ ಅವನು ಟೆನ್ಷನ್ ತೊಗೋತಾ ಇರ್ತಾನೆ. ಅಂದರೆ ಒಂದು ಫೋಕಸ್ ಮಾಡ್ತಾ ಇರ್ತಾನೆ, ನಾನು ಈ ಎಕ್ಸಾಮ್ನಲ್ಲಿ ಪಾಸ್ ಆಗಬೇಕು ಅಂತ. ಆದರೆ ಅವನ ತಲೆಯಲ್ಲಿ ಎಕ್ಸಾಮ್ ಜೊತೆ ಏನು ನಡೀತಾ ಗೊತ್ತೇನಾ, ಹತ್ತೆಲ್ಲ ಪ್ರಶ್ನೆಯನ್ನು ಅವನು ತನ್ನನ್ನು ತಾನೇ ಕೇಳ್ತಾನೆ ಇರ್ತಾನೆ. ಅದೇ ಅವನ ಪ್ರಾಬ್ಲಮ್ಮು. ಈಗ ಒಬ್ಬ ಮನುಷ್ಯ ಒಂದು ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಇನ್ನೊಂದು ಕೆಲಸ ಮಾಡೋಕ್ಕಾಗಲ್ಲ ಅವನಿಗೆ ಅಂತ ನಮ್ಮಲ್ಲಿ ತಲೆಯಲ್ಲಿ ಹಾಕಿದ್ದಾರೆ. ಆದರೆ ಇದು ಸುಳ್ಳು. ನೀವು ಇಷ್ಟು ರೀತಿಯ ನಿಮ್ಮ ಮೆದುಳು ಮತ್ತು ನೀವು ಇಷ್ಟು ಶಕ್ತಿಶಾಲಿಯಾಗಿದ್ದೀರ ಗೊತ್ತಿಲ್ಲ, ಇಡೀ ಜಗತ್ತಿನ ಯಾವುದೇ ಕೆಲಸ ನೀವು ಮಾಡಬಹುದು. ನೀವೇನು ತಿಳ್ಕೊಂಡಿರ್ತೀರ, ನಾವು ಒಂದು ಕೇವಲ ಒಂದು ರೂಮ್ನಲ್ಲಿ ಲಾಕ್ ಇದ್ದೀವಿ ಅಂತ. ಆದರೆ ಅದು ಸುಳ್ಳು. ಅದು ರೂಮು ಕೇವಲ ನಿಮ್ಮ ತಲೆಯಲ್ಲಿದೆ. ಸಾವಿರಾರು ಬಾಗಿಲುಗಳಿವೆ, ಅದನ್ನು ನೀವು ಓಪನ್ನೇ ಮಾಡೋದೇ ಇಲ್ಲ. ನೀವೇನು ತಿಳ್ಕೊತೀರಾ, ಇದು ನನ್ನ ಕೈಯಲ್ಲಿ ಆಗಲ್ಲ, ಇದು ಹಾಗೆ ಇದು ಹಾಗೆ. ಜನರು ಒಂದ್ಸಲ ನಿಮ್ಮ ತಲೆಯಲ್ಲಿ ಏನು ಫಿಟ್ ಮಾಡ್ತಾರೆ, ನೀವು ಅದನ್ನೇ ನಿಜ ಅಂತ ತಿಳ್ಕೊಂಡ್ಬಿಡ್ತೀರ. ಅದರ ಹೊರಗೆ ಬಂದು ನೋಡೋದೇ ಇಲ್ಲ ನೀವು. ಹೇಗೆ ಈಗ ಉಡಿನಿ ನೋಡಿ, ಅವನಿಗೆ ಒಂದು ಜೈಲಿನಲ್ಲಿ ಹಾಕಿದರು. ಆದರೆ ಅವನು ಆ ಲಾಕ್ ಓಪನ್ ಮಾಡೋಕ್ಕಿಂತ ಮೊದಲೇ ಅವನು ಸ್ವಲ್ಪ ಚೆಕ್ಕೇ ಮಾಡಿಲ್ಲ. ಅದನ್ನು ಸ್ವಲ್ಪ ಹಿಂಗೆ ಕೈಲಿ ಅದನ್ನು ಟಚ್ ಮಾಡಿ ನೋಡಿದರೆ ಅದು ಓಪನೇ ಇತ್ತು. ಅದು ಅಲ್ಲಿ ಅವನು ಪಾಸ್ ಆಗ್ಬೋದಾಗಿತ್ತು. ಆದರೆ ಅವನು ನೋಡೇ ಇಲ್ಲ. ಅದರಿಂದ ಅವನಿಗೆ ಎಷ್ಟು ತನ್ನನ್ನು ತಾನು ಹಿಂದೆ ಹಾಕುದ ಮತ್ತು ನಾಲ್ಕು ಜನರ ಮುಂದೆ ಅವನಿಗೆ ತುಂಬಾ ಅಸಹ್ಯ ಆಯಿತು ಆವತ್ತು. ಈ ನಮ್ಮ ಬ್ರೇನ್ ಇದೆ ಅನ್ನೋ ಗೊತ್ತೇನು ಸ್ನೇಹಿತರೆ, ಇದು ಬ್ರೇನು ನಮ್ಮ ತುಂಬಾ ಒಳ್ಳೆಯದು. ಇದು ಇಷ್ಟು ಹೆಲ್ಪ್ಫುಲ್ ಇದೆ ಗೊತ್ತಾ, ಇದರಷ್ಟು ಹೆಲ್ಪು ನಮ್ಗೆ ಯಾರೂ ಮಾಡಲ್ಲ. ಆದರೆ ಇದೇ ಬ್ರೇನ್ ಏನು ಹೇಳುತ್ತೆ ನಮಗೆ, ಇದು ನಿನ್ನ ಕೈಯಲ್ಲಿ ಆಗಲ್ಲ, ಇದು ನೀನು ಮಾಡಬೇಡ, ನೀನು ಆಲಸ್ ಮಾಡ್ತಾ ಇರ್ತೀಯ, ಬೆಡ್ ಮೇಲೆ ಮಲ್ಕೊಂಡಿರ್ತೀರ. ಕೆಲವೊಬ್ಬರು ಬೆಡ್ನಿಂದ ಏಳೋಕ್ಕೆ ಹೋಗಲ್ಲ. ಯಾಕೆ ಯಾಕೆ ಹೇಳ್ಬೇಕು ಬಿಡು ಮರೆ, ಇನ್ನೂ ಸ್ವಲ್ಪ ರೆಸ್ಟ್ ಮಾಡು ರೆಸ್ಟ್ ಮಾಡು ಅಂತ ಹೇಳ್ತಾ ಇರುತ್ತೆ ಬ್ರೇನು. ಈ ರೀತಿಯೂ ಇದೇ ನಿಮ್ಮ ಬ್ರೇನ್ ಹೇಳ್ತಾ ಇದೆ ನಿಮಗೆ. ಮತ್ತು ಇನ್ನೊಂದು ಬ್ರೇನ್ ನಿಮ್ಮ ಒಳಗೆ ಇನ್ನೊಂದು ಏನು ಹೇಳ್ತಾ ಇದೆ ಅಂದರೆ, ಇದನ್ನು ಹೋಗು, ಇದನ್ನು ಮಾಡು. ಉದಾಹರಣೆಗೆ ನೋಡಿ, ಎಷ್ಟು ಜನ ಜಿಮ್ ಮಾಡಬೇಕಂತ ಬಯಸ್ತಾ ಇರ್ತೀರ, ಆದರೆ ಜಿಮ್ ಮಾಡೋದೇ ಇಲ್ಲ ನೀವು. ಯಾಕೆ? ನಾಳೆ ಮಾಡೋಣ ನಾಳೆ ಮಾಡೋಣ, ಬೆಳಗ್ಗೆ ಏಳಬೇಕು ಅಂತ ನಿಮ್ಮ ಎಲ್ಲರಿಗೂ ಇಷ್ಟ ಬೆಳಗ್ಗೆ ಏಳೋದಕ್ಕೆ. ಆದರೆ ನಮ್ಮ ಬ್ರೇನ್ ಏನು ಹೇಳುತ್ತೆ, ಇದನ್ನು ಮಾಡಬೇಡ ಮಾಡಬೇಡ ಅಂತ ನಾವು ನಮ್ಮನ್ನು ನಾವೇ ಕೊಲ್ತಾ ಇದ್ದೀವಿ. ಈ ರೀತಿ ಯೋಚನೆ ಮಾಡಿ ಮಾಡಿ. ಈಗ ಎಲ್ಲರೂ ತುಂಬ ಜನ ಏನು ಯೋಚನೆ ಮಾಡ್ತಾರೆ ಗೊತ್ತಾ, ಏನಾದರೂ ಚಮತ್ಕಾರ ಆಗುತ್ತೆ ಅಂದರೆ ಒಂದು ಮ್ಯಾಜಿಕ್ ಆಗುತ್ತೆ, ಜಾದು ಆಗುತ್ತೆ, ಆವಾಗ ನನ್ನ ಲೈಫ್ ಚೇಂಜ್ ಆಗುತ್ತೆ ಅಂತ ತುಂಬ ಜನ ಯೋಚನೆ ಮಾಡ್ತಾರೆ. ಆದರೆ ಇದು ಸುಳ್ಳು ಸ್ನೇಹಿತರೆ, ಈ ರೀತಿ ಆಗಕ್ಕೆ ಸಾಧ್ಯನೇ ಇಲ್ಲ. ತುಂಬ ಜನ ಏನು ಯೋಚನೆ ಮಾಡ್ತಾರೆ ಗೊತ್ತಿಲ್ಲ, ನಾನು ನಡು ದಾರಿಲಿ ಹೋಗ್ತಾ ಇರ್ತೀನಿ, ನನಗೆ ಒಂದು ಕೋಟಿ ರೂಪಾಯಿ ಸಿಗ್ಬೋದು, ಒಂದು ಹತ್ತು ಕೋಟಿ ಸಿಗರೆ ಸಾಕು, ನನ್ನ ಜೀವನ ಚೇಂಜ್ ಆಗುತ್ತೆ, ಅಥವಾ ನನ್ನ ಮದುವೆ ಆಗ್ಬೋದು, ಅಥವಾ ನನ್ನ ಜೀವನದಲ್ಲಿ ಯಾರಾದರೂ ಬಂದು ನನಗೆ ಸಹಾಯ ಮಾಡ್ತಾರೆ, ಅಥವಾ ಏನಾದರೂ ಏನಾದರೂ ಈ ರೀತಿ ಯೋಚನೆ ಮಾಡ್ಕೊಂಡು ಕೂತಿದ್ದಾನೆ ಅರ್ಧಕ್ಕಿಂತ ಜಾಸ್ತಿ ಜನರು. ಆದರೆ ಸ್ನೇಹಿತರೆ, ಹೀಗೆ ಯಾವತ್ತೂ ಏನೂ ಆಗಲ್ಲ ನಿಮ್ಮ ಲೈಫ್ನಲ್ಲಿ. ಕೇವಲ ಅದು ಆಗುತ್ತೆ ಯಾವಾಗ ಗೊತ್ತಾ, ಯಾವಾಗ ನೀವು ನಿಮ್ಮನ್ನು ಬದಲಾಯಿಸ್ತೀರಾ. ನಿಮಗೆ ಇಷ್ಟ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ನೀವು ನಿಮ್ಮ ಕಷ್ಟ ಪಡಲೇಬೇಕು. ಈಗ ನೀವು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಜಿಮ್ ಹೋಗಲೇಬೇಕು. ಮನಸ್ಸು ನಿಮ್ಮ ಮೈಂಡು ಬೇಡ ಅಂತ ಹೇಳ್ತಾ ಇರುತ್ತೆ, ಆದರೆ ನೀವು ಅದನ್ನು ಮಾಡಲೇಬೇಕು. ಯಾಕಂದರೆ ಅದೇ ನಿಮ್ಮ ಗುರಿಯಾಗಿರಬೇಕು. ಯಾಕಂದರೆ ನೀವು ಇಪ್ಪತ್ನಾಲ್ಕು ತಾಸು ಬೇಡ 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 ಅಂತ ನೀವು ಸಮಯ ವ್ಯರ್ಥ ಮಾಡ್ತಾ ಇದ್ದೀರಾ. ನಿಮ್ಮ ಬ್ರೈನು ಇನ್ನೊಂದು ಬ್ರೈನ್ ಏನು ಹೇಳ್ತಾ ಇದೆ, ಇದು ಬೇಡ ಬೇಡ ಅಂತ ಹೇಳ್ತಾ ಇದ್ದೀರಾ. ಆದರೆ ಆ ರೀತಿ ನೀವು ಏನು ಯೋಚನೆ ಮಾಡ್ತಿರ್ತೀರಾ, ನನ್ನ ಲೈಫು ಆಟೋಮೆಟಿಕ್ ಚುಟಿಕೆ ಹೊಡಿತೀನಿ ನಾನು, ನನ್ನ ಲೈಫ್ ಚೇಂಜ್ ಆಗುತ್ತೆ ಅಂತ ಯೋಚನೆ ಮಾಡ್ತೀರಾ. ಅದು ಆಗಲಾರ್ದ ಮಾತು ಸ್ನೇಹಿತರೆ, ಅದು ಯಾವತ್ತೂ ಆಗಲ್ಲ. ಕೇವಲ ಯಾವಾಗ ನೀವು ನಿಮ್ಮನ್ನು ಬದಲಾಯಿಸ್ತೀರಾ ಆವಾಗ ಆಟೋಮೆಟಿಕ್ ಎಲ್ಲ ಚೇಂಜ್ ಆಗುತ್ತದೆ. ತುಂಬ ಜನ ಏನು ಯೋಚನೆ ಮಾಡ್ತೀರಾ, ನಾನು ಕೋಟ್ಯಾಧಿಪತಿ ಆಗಬೇಕು, ಕುಂತು ಕುಂತಲ್ಲಿ ಯಾರೂ ಕೋಟ್ಯಾಧಿಪತಿ ಆಗಕ್ಕೆ ಸಾಧ್ಯನೇ ಇಲ್ಲ. ನೀವು ಏನಾದರೂ ಕಷ್ಟಪಡಲೇಬೇಕು, ಇದೇ ನಿಜ.
ಶ್ರೀಕೃಷ್ಣ ಏನು ಹೇಳ್ತಾರೆ ಭಗವದ್ಗೀತೆಯಲ್ಲಿ, ನೀವು ನಿಮ್ಮನ್ನು ಬದಲಾಯಿಸಿ, ಅಂದರೆ ನೀವು ಕಷ್ಟಪಡಲೇಬೇಕು, ಆವಾಗ ಮಾತ್ರ ನಿಮಗೆ ಫಲ ಸಿಗುತ್ತದೆ. ಅಲ್ಲಿ ತನಕ ನಿಮಗೆ ಏನೂ ಸಿಗಲ್ಲ. ನೀವು ಯೋಚನೆ ಮಾಡ್ತಿರ್ಬೋದು, ನಾನು ಲಾಟ್ರಿ ಹತ್ತೈತೆ, ಅಥವಾ ನೀವು ಕೆಲವೊಂದು ಗ್ಯಾಮ್ಲಿಂಗ್ಸ್ ಆಡ್ಬೋದು, ಅಥವಾ ಕೆಲವೊಂದು ಏನಾದರೂ ನಿಮ್ಮ ಲಕ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾ ಇರ್ತೀರ. ಈ ರೀತಿ ಯೋಚನೆ ಮಾಡ್ತಿರ್ತೀರ. ಆದರೆ ಯಾವುದೇ ಲಕ್ಕು ಗೀಕು ಏನೂ ಕೆಲಸ ಮಾಡಲ್ಲ ಸ್ನೇಹಿತರೆ. ನೀವು ನಿಮ್ಮ ಲಕ್ಕನ್ನು ಬದಲಾಯಿಸಬೇಕು ಅಂದರೆ ನೀವು ಕಷ್ಟಪಡಲೇಬೇಕು, ನೀವು ನಿಮ್ಮಲ್ಲಿ ಬದಲಾವಣೆ ತರಲೇಬೇಕು. ನೀವು ಅದಕ್ಕೋಸ್ಕರ ನಾನು ಮೊದಲು ಏನು ಹೇಳ್ತೀನಿ, ತುಂಬ ಜನ ಏನು ಯೋಚನೆ ಮಾಡ್ತೀರಾ, ನೆಗೆಟಿವ್ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಪಾಸಿಟಿವ್ ಯೋಚನೆ ಮಾಡಿ. ಯಾವತ್ತೂ ನಗ್ ನಗ್ತಾನೆ ಇರಿ. ನೀವು ಏನು ತಿಳ್ಕೊಂಡಿದ್ದೀರಾ, ಈ ಪ್ರಪಂಚದ ಪ್ರಾಬ್ಲಮ್ಸ್ ದೊಡ್ಡ ಪ್ರಾಬ್ಲಮ್ಸ್ ಅಂತ ತಿಳ್ಕೊಂಡಿದ್ದೀರಾ. ಆದರೆ ಪ್ರಪಂಚದ ಪ್ರಾಬ್ಲಮ್ಸು ದೊಡ್ಡ ಪ್ರಾಬ್ಲಮ್ಸ್ ಅಲ್ಲಿ ಅಲ್ಲ, ಅದು ಚಿಕ್ಕ ಪ್ರಾಬ್ಲಮ್ಮು. ನಾವು ಅದನ್ನು ನಮ್ಮ ತಲೆಯಲ್ಲಿ ಯೋಚನೆ ಮಾಡಿ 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 ಏನು ಮಾಡ್ಕೊಂಡಿದ್ದೀವಿ, ತುಂಬಾ ದೊಡ್ಡ ಪ್ರಾಬ್ಲಮ್ ಆಗಿ ಅದನ್ನು ಯೋಚನೆ ಮಾಡಿದ್ದೀವಿ. ಈಗ ಕೆಲವೊಬ್ಬರು ನನ್ನ ಮೇಲೆ ಸಾಲ ಇದೆ, ಇದು ಇದೆ ಅಂತಲೂ ತುಂಬಾ ಯೋಚನೆ ಮಾಡ್ತಿರ್ತಾರೆ. ನಾನು ಎಕ್ಸಾಮ್ನಲ್ಲಿ ಫೇಲ್ ಆದರೆ ಹೇಗೆ, ಹಾಗೆ ಹೀಗೆ ಅಂತ. ಅದು ಸಾಧ್ಯನೇ ಇಲ್ಲ. ತುಂಬ ಜನ ಈಗ ದೊಡ್ಡವರು ಏನು ಯೋಚನೆ ಮಾಡ್ತಿರ್ತಾರೆ, ನಾನು ಚಿಕ್ಕವನಿದ್ದಾಗ ಎಷ್ಟು ನನ್ನ ಲೈಫು ಒಳ್ಳೇದಿತ್ತಪ್ಪ ಅಂತ ಯೋಚನೆ ಮಾಡ್ತಾನೆ ಇರ್ತಾರೆ. ಆದರೆ ಸ್ನೇಹಿತರೆ, ಕಳೆದು ಹೋದ ಸಮಯ ಅದು ನಿಮ್ಮ ಖುಷಿ ಇರಲಿ, ಅದು ದುಃಖ ಇರಲಿ, ಅದು ಯಾವತ್ತೂ ಬರಲ್ಲ. ನೀವೇನು ತಿಳ್ಕೊಂಡಿದ್ದೀರಾ, ಇದು ನನ್ನ ಪಾಸ್ಟು ತುಂಬಾ ಕೆಟ್ಟದಾಗಿತ್ತಪ್ಪ ಅಂತ ಇವತ್ತಿನ ಜೀವನನೂ ನೀವು ಹಾಳು ಮಾಡ್ತಾ ಇದ್ದೀರಾ. ಈ ರೀತಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಆ ಪಾಸ್ಟು ಮುಗಿದು ಹೋಗಿದೆ, ಅದು ನಿಮಗೆ ಸಂಬಂಧನೇ ಇಲ್ಲ. ಈಗ ಪ್ರೆಸೆಂಟ್ ನೀವೇನಿದ್ದೀರಾ, ಇದೇ ನಿಮ್ಮ ಜೀವನ. ಈಗ ಈ ಜೀವನವನ್ನು ನೀವು ಹೇಗೆ ಯೋಚನೆ ಮಾಡ್ತೀರಾ ಅದೇ ರೀತಿ ನಿಮ್ಮ ಜೀವನ ಕಳೆಯುತ್ತದೆ. ಈಗ ಇದು ನಿಮಗೆ ಬಿಟ್ಟಿದ್ದು. ನೀವು ಪಾಸಿಟಿವ್ ಆಗಿ ಇಪ್ಪತ್ನಾಲ್ಕು ತಾಸು ಯೋಚನೆ ಮಾಡಿದರೆ ಅದು ನಿಮಗೆ ಒಳ್ಳೆಯದೇ. ಈಗ ನೀವು ಯೋಚನೆ ಮಾಡ್ತೀರಾ ಅಂತ ಹೇಳ್ತೀನಿ ನಾನು. ಯೋಚನೆ ಮಾಡಿ, ಏನು ಯೋಚನೆ ಮಾಡಿ, ಒಳ್ಳೆಯದನ್ನು ಯೋಚನೆ ಮಾಡಿ. ತುಂಬ ಜನ ನೆಗೆಟಿವ್ ತುಂಬಾ ಯೋಚನೆ ಮಾಡ್ತಾರೆ. ಆ ರೀತಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಮತ್ತೆ ಪಾಸಿಟಿವ್ ಯೋಚನೆ ಮಾಡಿ ಮತ್ತು ಸ್ವಲ್ಪ ನಗ್ನಗ್ತಾ ಇರಿ. ನಿಮ್ಮ ಜೀವನದ ಈ ಎಲ್ಲ ಪ್ರಾಬ್ಲಮ್ಸ್ ಏನಿದೆಯಲ್ಲ, ತುಂಬಾ ಚಿಕ್ಕ ಪ್ರಾಬ್ಲಮ್ಸು. ನಾವು ನಮ್ಮ ತಲೆಯಲ್ಲಿ ಯೋಚನೆ ಮಾಡಿ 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 ಅದನ್ನು ದೊಡ್ಡದು ಮಾಡ್ಕೊತೀವಿ. ನೀವು ಪಾಸಿಟಿವ್ ಆಗಿದ್ದರೆ ಪಾಸಿಟಿವ್ ಆಗಿ ನಿಮ್ಮ ಲೈಫನ್ನು ಚೇಂಜ್ ಮಾಡ್ಕೋತಾ ಹೋರಿ. ನಿಮ್ಮನ್ನು ನೀವು ಮೊದಲು ಬದಲಾಯಿಸಬೇಕು, ಆವಾಗಲೇ ಎಲ್ಲ ಚೇಂಜ್ ಆಗುತ್ತದೆ. ಇದೇ ಈ ಆ ಸ್ಟೋರಿಯ ಒಂದು ಇಂಪಾರ್ಟೆನ್ಸು. ಕಂಡೀಷನ್ ಯಾವತ್ತೂ ಕರೆಕ್ಟ್ ಆಗುತ್ತಕ ನಿಮ್ಮನ್ನು ನೀವು ಬದಲಾಯಿಸಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ನೀವು ನಿಮ್ಮ ಜೀವನವನ್ನು ಹಾಳು ಮಾಡ್ತಾ ಇದ್ದೀರಾ. ನೀವು ಯಾವಾಗ ಬದಲಾಗುತ್ತೀರಿ, ನಿಮ್ಮ ಜೀವನ ಆಟೋಮೆಟಿಕ್ ಬದಲಾಗುತ್ತದೆ. ಸೊ ಆಲಸ್ ಮಾಡಬೇಡ್ರಿ, ಹೇಳಿ ಜಿಮ್ಗೆ ಹೋಗಿರಿ, ನಿಮ್ದು ಏನು ವರ್ಕ್ ಇದೆ ಅದನ್ನು ಮಾಡಿರಿ ಮತ್ತು ನಗ್ನಗ್ತಾ ಇರಿ. ಅಷ್ಟೇ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. So thank you for watching this video. Good bye.